ಈ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಅದಲ್ಲದೆ ಇದು ತುಂಬ ಬೇಗನೆ ಮಾಡುವಂಥ ಪಲ್ಯ. ಒಂದು 10ರಿಂದ 15 ನಿಮಿಷ ಟೈಮ್ ಇದ್ರೆ ಸಾಕು, ಕ್ವಿಕ್ಕಾಗಿ ಆಗಿಬಿಡುತ್ತೆ. ಯಾರು ಬೇಕಾದರೂ ಇದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸ್ಗೆ ಹೇಳಿ ಮಾಡಿಸಿದಂಥ ಪಲ್ಯ ಇದು. ಯಾಕಂದರೆ ಇದಕ್ಕೆ ಯಾವುದೇ ರೀತಿಯಂಥ ಮಸಾಲೆಗಳು ರುಬ್ಬಿ ಮಾಡಲ್ಲ. ಸೊ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ರೈಸ್ ಸೈಡ್ ಜೊತೆಗೆ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my cooking blog. ಇವತ್ತು ಬೆಳಗ್ಗೆ ತಿಂಡಿ ಹಾಗೆ ಆಮೇಲೆ ಲಂಚ್ ಬಾಕ್ಸ್ಗೆ ಚಪಾತಿ ಜೊತೆಗೆ ಈ ಪಲ್ಯನ ಮಾಡ್ತಾಯಿದ್ದೀನಿ. ಈ ಪಲ್ಯ ಇದನ್ನು ತಿನ್ನೋದ್ರಿಂದ ಇದರಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಈ ಬೀನ್ಸ್ ಪಲ್ಯದಲ್ಲಿ ಫೈಬರ್ ಮತ್ತು ಪೊಟ್ಯಾಷಿಯಮ್ ಹಾಗೆ ವಿಟಮಿನ್ ಸಿ ಆ್ಯಂಡ್ ಕೆ ಹೇರಳವಾಗಿರೋದ್ರಿಂದ ನಮ್ಮ ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸೊ ಇದನ್ನು ನಾವು ಅವಾಗವಾಗ ತಿಂತಾಯಿದ್ದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಈ ಥರ ಬೀನ್ಸ್ನ ನೀಟಾಗಿ ಎಡ್ಜನ್ನ ಎಲ್ಲ ತಗೊಂಡ್ಬಿಟ್ಟು ಒಂದು 10ರಿಂದ 12 ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡೋದ್ರಿಂದ ಕಟ್ಟಿಂಗು ಬೇಗನೆ ಆಗುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕದಾಗಿ ನಾನಿಲ್ಲಿ ಕಟ್ ಮಾಡ್ಕೊಳಕತ್ತೀನಿ. ಟೇಸ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೀನ್ಸ್ ಪಲ್ಯ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅಂದರೆ ಮಸಾಲೆಗಳು ಎಲ್ಲ ಜೊತೆಗೂ ಬೀನ್ಸು ಒಂದೊಂದು ಇದನ್ನು ಬೇಯೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಥರ ನಾನು ಎಲ್ಲನೂ ಕಟ್ ಮಾಡ್ಕೋತೀನಿ. ನೀವು ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ಕಟ್ ಮಾಡ್ಕೊಳ್ಳಿ. ಹೀಗೆ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಕಟ್ಟಿಂಗ್ ಆಗುತ್ತೆ. ಈ ಮೆಥಡನ್ನ ನೀವು ಯೂಸ್ ಮಾಡ್ತಾ ಇಲ್ಲ ಅಂದರೆ ಈ ಮೆಥಡ್ ಯೂಸ್ ಮಾಡಿ, ಬೇಗ ಕಟ್ಟಿಂಗ್ ಎಲ್ಲ ಬೇಗ ಫಿನಿಶ್ ಆಗುತ್ತೆ. ಸೊ ಅದೇ ಥರ ನಾನು ಎಲ್ಲ ಬೀನ್ಸ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ ಎಣ್ಣೆ ಒಳಗೆ, ಅಂದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ. ಒಂದು ಬಾಣಲಿ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತಕ್ಕಂಥ ಬೀನ್ಸ್ನ ಹಾಕಿ ಎಲ್ಲನೂ ನೀಟಾಗಿ ಎಣ್ಣೆ ಒಳಗೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಬೀನ್ಸು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ಪಲ್ಯದ ರುಚಿ ಚಲೋ ಬರ್ತದೆ. ಅದಕ್ಕೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ನೀವು ಫ್ರೈ ಮಾಡದೆ ಹೋದರೆ ಒಂದ್ಸರಿ ಫ್ರೈ ಮಾಡಿ ಪಲ್ಯ ಮಾಡಿರಿ, ಎಷ್ಟು ಚೆನ್ನಾಗಿರುತ್ತದೆ. ಈ ಪಲ್ಯನ ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಸೊ ಇದು ಫ್ರೈ ಆಗೋಷ್ಟರಲ್ಲಿ ನಾವು ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ರೆಡಿ ಮಾಡ್ಕೊಂಬಿಡೋಣ ರೀ. ಸೊ ಪಕ್ಕದಲ್ಲಿ ಅದು ಬೇಯಲಿ. ಸೊ ನಾನು ಒಗ್ಗರಣೆಗೆ ಇಲ್ಲಿ 2 ಮೀಡಿಯಮ್ ಸೈಜದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡೋಕತ್ತೀನಿ. ಸೊ ಬೀನ್ಸನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಕಾಂಬಿನೇಷನು ಚೆನ್ನಾಗಿರ್ತದೆ.
ಇಲ್ಲೇ 2 ಟೊಮೆಟೊ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೀನಿ. ಸೊ ಈ ಥರ ನಾವು ಪಕ್ಕದಲ್ಲಿ ಫ್ರೈ ಮಾಡಿಕೊಂಡು ಚಾಪಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಅಡುಗೆಗಳು ಸುಧಾ ಬೇಗ ಕ್ವಿಕ್ಕಾಗಿ ಆಗ್ತಾವು, ಟೈಮ್ ಸುಧಾ ವೇಸ್ಟ್ ಆಗಲ್ಲ, ನಮ್ಮ ಟೈಮ್ಗೆ ಕರೆಕ್ಟಾಗಿ ಆಗ್ಬಿಡುತ್ತೆ. ಸೊ ಈ ಥರ ಕ್ವಿಕ್ಕಾಗಿ ಎರಡೂ ಮಾಡ್ಕೋಬೇಕು, ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಅಷ್ಟು ಚಾಪಿಂಗ್ ಮುಗಿಸ್ಕೊಳ್ಳೋದ್ರಲ್ಲಿ ನೋಡಿರಿ ಬೀನ್ಸ್ ಎಲ್ಲನೂ ನೀಟಾಗಿ ಫ್ರೈ ಆಗೈತಿ, ಕಲರ್ ಕೂಡ ಚೇಂಜ್ ಆಗೈತಿ. ಇಷ್ಟಾದರೆ ಸಾಕು, ಇದು ಬೀನ್ಸು ಒಳ್ಳೆ ಟೇಸ್ಟ್ ಬರ್ತೈತಿ. ಇಷ್ಟಾದಮೇಲೆ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಇದನ್ನು ಒಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ್ರಿ. ಇದು ಪೂರ್ತಿ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದೇ ಬಾಣಲಿಲೆ ನಾನು ಇವಾಗ ಒಗ್ಗರಣೆ ಮಾಡ್ಕೋತೀನಿ ಪಲ್ಯದು. ಈ ಥರ ಮಾಡೋದ್ರಿಂದ ಬೇಗನೆ ಆಗುತ್ತೆ. ನಾವು ಇಲ್ಲಿ ಯಾವುದೇ ರೀತಿ ಮಸಾಲೆಗಳನ್ನು ರುಬ್ತಾ ಇಲ್ಲ, ಕ್ವಿಕ್ಕಾಗಿ ಆಗುತ್ತೆ. ಎಣ್ಣೆ ಬಾಣಲಿ ಬಿಸಿಗಿಟ್ಟು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಮತ್ತು ಒಂದು 5ರಿಂದ 6 ಕರಿಬೇವು ಎಲೆ, ಮತ್ತು ಆವಾಗಲೇ ನಾವು ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಪೂರ್ತಿ ಹಾಕ್ಕೊಳಕತ್ತೀನಿ. ಈರುಳ್ಳಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಅದನ್ನು ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಅದು ಈರುಳ್ಳಿದು ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಡ್ತತಿ. ಸೊ ನೋಡಿ ನೀಟಾಗಿ ಈ ಥರ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿದು ಸ್ವಲ್ಪ ಕಲರು ಚೇಂಜ್ ಆಗೈತೆ ನೋಡಿರಿ. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಜನ ಪಲ್ಯಕ್ಕೆ ಟೊಮೆಟೊ ಅಷ್ಟಾಗಿ ಯೂಸ್ ಮಾಡಲ್ಲ, ಬಟ್ ಟೊಮೆಟೊ ಯೂಸ್ ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಯೂಸ್ ಮಾಡಿ ಒಂದ್ಸರಿ ನೋಡಿ. ಮತ್ತು ಸ್ವಲ್ಪ ಟೊಮೆಟೊ ಹಾಕ್ಕೊಂಡಾದ್ಮೇಲೆ ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಟೊಮೆಟೊ ಜೊತೆ ಉಪ್ಪು ಹಾಕೋದ್ರಿಂದ ಟೊಮೆಟೊ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗುತ್ತೆ ಮತ್ತು ರುಚಿನೂ ಸುಧಾ ಚೆನ್ನಾಗಿ ಬರುತ್ತೆ. ಅದನ್ನು ಉಪ್ಪು ಹಾಕಿ ಸ್ವಲ್ಪ ಬಾಡಿಸಿ ಲಿಡ್ ಕ್ಲೋಸ್ ಮಾಡಿಡ್ರಿ ಒಂದು ನಿಮಿಷ ಅಷ್ಟೊತ್ತು. ಅಂದ್ರೆ ಹಬೆ ಒಳಗೆ ಟೊಮೆಟೊ ಎಲ್ಲ ನೀಟಾಗಿ ಮೆತ್ತಗಾಗುತ್ತೆ. ಅವಾಗ ಅದನ್ನು ಇನ್ನೊಂದ್ಸರಿ ನೀಟಾಗಿ ಮ್ಯಾಶ್ ಮಾಡ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ ಪಲ್ಯದ್ದು. ಸೊ ಇದಕ್ಕೆ ಇವಾಗ ನಾವು ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಫ್ರೈ ಮಾಡಿದ್ವಲ್ಲ ಆ ಬೀನ್ಸ್ನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಎಲ್ಲನೂ ಬಾಡಿಸ್ಕೊಳ್ಳೋಣ್ರಿ. ಅಂದ್ರೆ ಆ ಈರುಳ್ಳಿ ಒಗ್ಗರಣೆ ಇದು ಏನು ಇದೆಯಲ್ಲ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯಾದಂಥ ಮಸಾಲೆಗಳು ನಾನು ರುಬ್ಬಿ ಹಾಕೋತಾ ಇಲ್ಲ. ನಾವು ಇಷ್ಟೇ ಇದನ್ನು ಪಲ್ಯಗಳನ್ನು ಮಾಡೋದು. ಸೊ ಇದಕ್ಕಿವಾಗ ಸ್ವಲ್ಪ ಖಾರ, ರುಚಿಗೆ ನೀವು ಎಷ್ಟು ಬೇಕೋ ಅಷ್ಟು ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಖಾರ ತಿಂತಾರೋ ಅದರ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ನಾನು ಇಲ್ಲಿ 2 ಟೇಬಲ್ ಸ್ಪೂನು ಖಾರ ಹಾಕ್ಕೊಂಡಿದ್ದೀನಿ. ಖಾರ ಹಾಕ್ಕೊಂಡು ಇನ್ನೊಂದ್ಸಲ ನೀಟಾಗಿದ್ದು ಖಾರ ಪಲ್ಯದಕ್ಕೆಲ್ಲದಕ್ಕೂ ಬೀನ್ಸ್ಗೆ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಸೊ ಆ ಥರ ನೀಟಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಒಂದು 2 ನಿಮಿಷ ಇದನ್ನು ಹಾಗೆ ಬಿಡೋಣ ರೀ. ಅದಾದಮೇಲೆ ಇದಕ್ಕೆ ಹುರಿದಿಟ್ಟಿರ್ತಕ್ಕಂಥದ್ದು ಶೇಂಗಾ ಪುಡಿನ ಹಾಕ್ಕೊಳಕತ್ತೀನಿ. ಶೇಂಗಾ ಪುಡಿನ ನಾನು ಮುಂಚೆನೇ ಮಾಡಿಟ್ಕೊಂಡಿರ್ತೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿಟ್ಕೊಂಡ್ರೆ ಪಲ್ಯಗಳಿಗೆ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಸೊ ನೀವು ಒಂದ್ಸರಿ ಶೇಂಗಾ ಪೌಡ್ರ್ ಹಾಕಿ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ನೀವು ಪದೇ ಪದೇ ಇದೇ ಥರ ಮಾಡಿ ತಿಂತೀರ. ಯಾಕಂದರೆ ಇದು ತುಂಬ ಬೇಗ ಆಗುತ್ತೆ, ಹಂಗೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಸುದ ಬರ್ತೈತಿ. ಈಗ ಅಳತೆ ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕು. ನಾನು ಸ್ವಲ್ಪ ಬೀನ್ಸು ಬೇಗ ಬೇಯಲಿ ಅಂತ ಹೇಳಿಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ಹಂಗೆ ಟೇಸ್ಟ್ ನೋಡಿ ಉಪ್ಪು ಖಾರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇದು ಲಿಡ್ ಕ್ಲೋಸ್ ಮಾಡಿಟ್ಟ ಒಂದು 5 ನಿಮಿಷ ಹಂಗೆ ಬೇಯಕ್ಕೆ ಬಿಡೋಣ ರೀ. ನೋಡಿರಿ ಇವಾಗಿದ ಆಗೈತೆ. 5 ನಿಮಿಷ ಆದಮೇಲೆ ನೀಟಾಗಿ ಬೆಂದೈತಿ. ಇದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಂಬಿಡೋಣ ರೀ. ನೋಡಿ, ವೆರಿ ಕ್ವಿಕ್ಕಾಗಿ ಈಸಿಯಾಗಿ ಯಾವುದೇ ರೀತಿ ಸ್ಟ್ರೈನ್ ಇಲ್ಲದೆ, ರುಬ್ಬೋದಿಲ್ಲದೆ, ಜಾಸ್ತಿ ಮಸಾಲೆಗಳನ್ನು ಹಾಕಿಲ್ಲ. ಜಾಸ್ತಿ ಮಸಾಲೆಗಳನ್ನು ಹಾಕಿದರೆ ಆ್ಯಸಿಡಿಟಿಗಳು ಪ್ರಾಬ್ಲಮ್ ಆಗುತ್ತೆ. ನಮ್ಮ ಮನೇಲಿ ಇದೇ ಥರ ಪ್ಲೇನ್ ಪಲ್ಯನೇ ಇಷ್ಟಪಡೋದು. ನಾವು ಆಲ್ಮೋಸ್ಟ್ ಎಲ್ಲ ಪಲ್ಯಗಳನ್ನು ಪ್ಲೇನಾಗೇ ಮಾಡ್ತೀವಿ. ಸೊ ಇವತ್ತು ಸಿಂಪಲ್ ಆಗಿರ್ತಕ್ಕಂಥ ನಾನು ಮಾಡಿರೋ ಪಲ್ಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಂಗೆ ನೀವು ನಿಮ್ಮ ಮನೇಲಿ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಖುಷಿಯಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.